ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶ್ರೀಶೈಲ್ ಎಚ್ ಎಮ್ ಸಿಂಧನೂರು. ಆ, ನನ್ನ ಕವನದ ಶೀರ್ಷಿಕೆ ಪ್ರೀತಿ ಬಾಂಧವ್ಯದ ಮನೆ ಅಂತೇಳಿ. ಸೊ ಕವನ ವಾಚನ. ಸಂಬಂಧವು ಸಿರಿ ಸಂಪತ್ತಿಗೆ ಮೆಚ್ಚಿ, ಜನರೇ ಹಾವುಗಳಾಗಿ ವಿಷದಿ ಕಚ್ಚಿ, ಬದುಕಿಗೆ ಕಡ್ಡಿ ಅಲ್ಲಾಡಿಸುತ್ತಾ ಚುಚ್ಚಿ, ಬೆಣ್ಣೆ ಮಾತಿಗೆ ಮೋಸ ಹೋದೆ ನೆಚ್ಚಿ. ಸಂಬಂಧದ ಕಣ್ಣೆದುರು ಮುರಿದು ಹೋಗಿವೆ, ಸಂಬಂಧ ಕಣ್ಣೆದುರು ಮುರಿದು ಹೋಗಿವೆ, ಘನ ಹಿರಿಮೆ ಕಿರಿಮೆ ಸರಿದು ಹೋಗಿವೆ, ಘನ ಹಿರಿಮೆ ಕಿರಿದಾಗಿ ಸರಿದು ಹೋಗಿವೆ, ಮಾತಿನ ಅಸ್ತ್ರದಿ ಹಿಗ್ಗಿ ಕುಗ್ಗಿ ಸುಟ್ಟು ಹೋಗಿವೆ, ಸಾವು ಚಿತೆಯಲ್ಲಿ ದೇಹ ಚಿತೆಗೆ ಹೋಗಿದೆ, ಬಂಧು ನೆಂಟಿಗರಿಗೆಲ್ಲ ಬಹಳ ಬುತ್ತಿಗಂಟು, ಸಂಬಂಧ ಕಹಿ ಅರ್ಥೈಸುವುದು ಕಗ್ಗಂಟು, ಕೈ ಕೊಟ್ಟು ಸೋತೆನೋ ಮನ ಬಿಟ್ಟು ನಂಟು, ಬಾಳ್ವೆ ಸಾಗರದ ಹೆಜ್ಜೆ ಬೇಕಿದೆ ಬೆಸುಗೆಯ ನಂಟು, ಕರುಳು ಬಳ್ಳಿಯ ಬಂಧ ಕೌಟುಂಬಿಕ ಇಂಧನ, ಎರಡು ಚಕ್ರ ಬಾಳ ಬಂಡಿಯ ಪಯಣ ಸಿರಿತನ, ಪ್ರೀತಿಯ ಮನೆ ಮಂತ್ರವಿರಲಿ ನೆರೆಹೊರೆಯ ಗೆಳೆತನ, ಗುಣ ಸಂಪತ್ತು ಬಂಧದ ಬಳ್ಳಿ ನಮ್ಮ ಮನೆತನ. ಎಲ್ಲರಿಗೂ ಧನ್ಯವಾದಗಳು.